ಬೆಳಗ್ಗೆ ಮಾರಿಯಮ್ಮನವರ ಒಂದು ಆಶೀರ್ವಾದ ಪಡೆದು ಅವರ ಸನ್ನಿಧಿಯಲ್ಲಿ ಕನ್ನಡದ ವಾದಿರಾಜ ವಾಲಗ ಮಂಡಲ ಅನ್ನುವಂಥ ಒಂದು ಕನ್ನಡ ಚಲನಚಿತ್ರಕ್ಕೆ ನಾವು ಮುಹೂರ್ತವನ್ನು ಮಾಡಿದ್ದೇವೆ. ಕನ್ನಡ ಕಲಾವಿದರಿಗೆ ವಿಶೇಷವಾದಂಥ ಒಂದು ಗೌರವವನ್ನು ಕೊಡಬೇಕು, ಅವರಿಗೊಂದು ಅವಕಾಶವನ್ನು ಕೊಡಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಕನ್ನಡ ಈ ಚಲನಚಿತ್ರವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಇದು ಸಂಪೂರ್ಣವಾಗಿ ಹಾಸ್ಯಭರಿತವಾಗಿದ್ದು ಒಂದು ಕೌಟುಂಬಿಕ ಚಿತ್ರವಾಗಿದೆ. ಮನುಷ್ಯನ ದೈನಂದಿನ ಜೀವನದಲ್ಲಿ ಚಿಂತೆ ತರಲೆ ಎಲ್ಲ ಇರುವಾಗ ಸಾಯಂಕಾಲ ಈ ಚಲನಚಿತ್ರವನ್ನು ನೋಡಿದಾಗ ಒಂದು ಹಾಸ್ಯದಿಂದಾಗಿ ಮನಸ್ಸಿಗೆ ನೆಮ್ಮದಿ ಸಿಕ್ಕಿ ಅವನ ಜೀವನವನ್ನು ಒಳ್ಳೆಯ ರೀತಿಯಾಗಿ ಆಗಲಿಕ್ಕೆ ಒಂದು ಅವಕಾಶ ಈ ಹಾಸ್ಯಮಯವಾದ ಚಲನಚಿತ್ರದ ಆಗ್ತದೆ ಅಂತ ಹೇಳಿ ನಾನು ಬಯಸ್ತಾ ಇದ್ದೇನೆ. ಹೀಗೆ ಹಲವು ಕನ್ ಇದು ಯಶಸ್ವಿ ಆದ ನಂತರ ಇನ್ನೂ ಬೇರೆ ಕನ್ನಡ ಕಲಾವಿದರಿಗೆ ಅವಕಾಶ ಕೊಡುವ ದೃಷ್ಟಿಯಿಂದ ಬೇರೆ ಚಲನಚಿತ್ರಕ್ಕೂ ಕೂಡ ಅವಕಾಶ ಮಾಡಿಕೊಳ್ಳ ಕೊಡ್ತೇವೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ.
ಬಹಳ ವರ್ಷದ ಕನಸು, ಒಳ್ಳೆ ಸಿನಿಮಾ ಮಾಡಬೇಕು, ಒಂದು ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆ ಕೊಡುಗೆ ಕೊಡಬೇಕು ಅಂತೇಳಿ. ಆ, ಹಲವಾರು ಸಿನಿಮಾಗಳಲ್ಲಿ ಪದ್ಯ ಬರೆದ ಒಂದು ಅನುಭವ ಇತ್ತು. ಅದರ ಜೊತೆಗೆ ಆ, ಹಲವಾರು ತುಳು ಸಿನಿಮಾಗಳಿಗೆ ಆ, ಚಿತ್ರಕಥೆ, ಸಂಭಾಷಣೆ ಮತ್ತು ಸಹ ನಿರ್ದೇಶನ ಮಾಡಿದ ಅನುಭವ ಕೂಡ ಇತ್ತು. ಇದು ನನ್ನ ಮೊದಲ ಸಿನಿಮಾ. ಆ, ಕನ್ನಡ ಚಿತ್ರರಂಗದ ಎಲ್ಲರೂ ಹಾಗೆ ಪ್ರೇಕ್ಷಕರು ಇದನ್ನ ಬಹಳ ಪ್ರೀತಿಯಿಂದ ಸ್ವೀಕಾರ ಮಾಡ್ತಾರೆ ಅಂತೇಳಿ ನಂಬಿಕೆಯಲ್ಲಿದ್ದೇನೆ. ವಾದಿರಾಜ ವಾಲಗ ಮಂಡಳಿ ಎಂಟು ವರ್ಷಗಳ ಮುಂಚೆ ಈ ಕಥೆಯನ್ನು ಸಿದ್ಧ ಮಾಡಿದ್ದೆ. ಈಗ ಅದಕ್ಕೊಂದು ಆ, ತೆರೆಗೆ ಬರ್ಲಿಕ್ಕೆ ಒಂದು ಯೋಗ ಬಂದಿದೆ. ಇವತ್ತು ಮುಹೂರ್ತ ಸಮಾರಂಭ ಆಯಿತು. ಎಂ ಎನ್ ಆರ್ ಪ್ರೊಡಕ್ಷನ್ ಅವರ ಆ, ನಿರ್ಮಾಣದಲ್ಲಿ ಚಿತ್ರ ಆಗ್ತಾ ಇದೆ.